ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಶೂರಪಲ್ಲಿ ಗ್ರಾಮದಲ್ಲಿ ಪುರಾಣ ಪ್ರಸಿದ್ಧ ಶೂರಪಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ಜಾತ್ರೆ ಅದ್ದೂರಿಯಾಗಿ ನಡೆಯುತ್ತಿದೆ. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ದರ್ಶನ ಪಡೆಯುತ್ತಿದ್ದಾರೆ. ಸುಮಾರು ಒಂದು ವಾರದಿಂದ ಜಾತ್ರೆ ನಡೆಯುತ್ತಿದ್ದು, ಪ್ರತಿದಿನ ಹಲವಾರು ಕಾರ್ಯಕ್ರಮ, ವಿಶೇಷ ಪೂಜೆ ಆಯೋಜಿಸಲಾಗಿದೆ. ಇಂದು ಬಣ್ಣದ ಓಕಳಿ ನಡೆದಿದ್ದು, ಭಕ್ತಾದಿಗಳಲ್ಲಿ ಸಂಭ್ರಮ ಮನೆ ಮಾಡಿದೆ.
ಆದ್ರೆ ಇವತ್ತು ರಥೋತ್ಸವ ಅದ್ರಿ. ಇವತ್ತು 23ನೇ ತಾರೀಕ ಇಲ್ಲಿ ರಥೋತ್ಸವ ಅದ.
ದೂರದರ್ಶನದೊಂದಿಗೆ ದೇವಾಲಯದ ಸಮಿತಿಯ ಅಧ್ಯಕ್ಷ ಗುರುರಾಜ್ ಕುಲಕರ್ಣಿ, ಪುರಾಣದ ಪ್ರಕಾರ ಗಂಗಾದೇವಿಯು ಕಾಶಿ ವಿಶ್ವನಾಥನ ಸಲಹೆಯಂತೆ ಸ್ಥಳಕ್ಕೆ ಬಂದು ಬಾಗಿನ ಕೊಟ್ಟು ಪಾಪವನ್ನು ಕಳೆದುಕೊಂಡಳು ಎಂಬ ನಂಬಿಕೆಯಿದೆ.
ನಾಳೆ ಗೋಪಾಲ ಕವಲಿ ಅದ ರೀ. ಆದ್ರ ಮರುದಿವಸ ಬಣ್ಣ ಆಡಿ ಮತ್ತ ಈ ಉತ್ಸವದ ಮೂರ್ತಿ ಏನದ ನೋಡ್ರಿ, ಅದನ್ನ ನಾವು ಊರೊಳಗೆ ಒಯ್ದಿಡ್ತೀವ್ರಿ. ಚೇರ್ಮನ್ ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಕಮಿಟಿ ವತಿಯಿಂದ ನಾವು ಮಾತಾಡ್ತೀವಿ.
ಪ್ರತಿ ವರ್ಷ ಸಡಗರದಿಂದ ಪೂಜೆ ಕೈಂಕರ್ಯಗಳ ಜೊತೆಗೆ ವಿವಿಧ ಸಾಂಪ್ರದಾಯಿಕ ಕಾರ್ಯಕ್ರಮಗಳ ಜಾತ್ರೆಯನ್ನು ನಡೆಸಲಾಗುತ್ತಿದೆ.
ಇಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಜಾತ್ರೆ ನಡೆದದ್ರಿ. 18ನೇ ತಾರೀಕು ನಡೆದು ದಶಮಿ ತಿಥಿ ರೀ. ಅಲ್ಲಿ ಊರೊಳಗಿಂದು ದೇವರ ತಂದ ಇಲ್ಲಿ ಜಾತ್ರೆ ಮಾಡ್ತೀವ್ರಿ.
ರಾಜ್ಯದ ಹಲವು ಭಾಗಗಳಿಂದ ಭಕ್ತಾದಿಗಳು ಅಧಿಕ ಸಂಖ್ಯೆಯಲ್ಲಿ ಬರುತ್ತಿದ್ದಾರೆ ಎಂದು ಮಾಹಿತಿ ನೀಡಿದರು.
ದಶಮಿ ದಿವಸ ನಿತ್ಯ ವಾಹನೋತ್ಸವ ಆಗ್ತದ್ರಿ. ಊರೊಳಗೆ ಎಲ್ಲ ಹೋಗಿ ವಾಹನದ್ದು ಮೆರವಣಿಗೆ ಆಗ್ತದ್ರಿ. ಆಮೇಲೆ ಇಲ್ಲಿ ಹೋಮ ಹವನ ಎಲ್ಲಾ ಧಾರ್ಮಿಕ ಕಾರ್ಯಕ್ರಮಗಳು ಏಕದಮ್ ವಿಜೃಂಭಣೆಯಿಂದ ಆಗ್ತದ್ರಿ.